ಅಂದ್ರೆ ಬರ್ರಿ, ಜೋರಾದ ಚಪ್ಪಾಳೆ. ನಿಮ್ಮ ಚಪ್ಪಾಳೆ ಜೋರಿರ್ಬೇಕು ಇವಾಗ. ಅದ್ಭುತವಾದಂತ ಸ್ಕ್ರಿಪ್ಟ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದಾರೆ. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಬರ್ಲಿ ಅಂತ ಹೇಳ್ತಾ ಇದೀವಿ.
ಹಾ, thank you, thank you. ಈ ಕಡೆ, ಈ ಕಡೆ ಅಕ್ಕ ಹೊಡಿರಕ್ಕ, ಏನಾಗಲ್ಲ, ಎದ್ದ ಎದ್ದೇಳಿ ಹೊಡಿರಕ್ಕ ಒಂದ್ಸರಿ ಕೆ ಅನ್ರಿ, ಸಾಕು ಖುಷಿ. ಓಕೆ, ಈಗ ಯಾರು ಫೋಟೋ ತೆಗಿಬೇಡಿ ಸರ್. ಇಲ್ಲಿ ನಾನು ಸ್ಕಿಟ್ ಮಾಡ್ತಾ ಇದ್ದೀನಿ, ನೀವು ಫೋಟೋ ತಗೊಂಡು ಕೂತ್ರೆ ಹೇಗೆ? ನೀವು ಇನ್ನೊಂದು ವಿಷಯ ಏನ್ ಗೊತ್ತಾ, ಇಲ್ಲಿ ಸಂಘಟಕರು ಇದಿರಲ್ಲ, ನೀವೆಲ್ಲರೂ ಕಂಟ್ರೋಲ್ ಮಾಡ್ಬೇಕು. ನಾವು ನಿಮ್ಮನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗ್ಬಿಡುತ್ತೆ ನಮಗೆ. Okay, music. ಕರ್ನಾಟಕದ number one cinema director Chiller, it's a brand. ಇಲ್ಲಿ ಆಲಮೇಲದಲ್ಲಿ ಒಳ್ಳೊಳ್ಳೆ ಹುಡುಗಿರಿದ್ದಾರೆ ಅಂದ್ರು, ಯಾಕಿಲ್ವಾ? ಪಾಪ ಇವ್ಗೆ ಯಾರು ಓಕೆ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಯಾವ ಚೆನ್ನಾಗಿಲ್ಲ ಅನ್ಕೊಂಬಿಡೋಣ. ಸಿಗದವಣ ನೀವು ಹುಡುಕ್ಬೇಕು ಅಷ್ಟೇ. ಅದಕ್ಕೆ ಅವ್ರನ್ನ ಹೀರೋಯಿನ್ ಮಾಡೋಣ ಅಂತ ಇದ್ದೀನಿ. ಯಾರಾದ್ರೂ ಹೀರೋಯಿನ್ ಆಗಿ ರೆಡಿ ಇದ್ದೀರಾ? ಯಾರು ಇಲ್ವಾ? ಆ ತರ ಇಲ್ವೇ ಇಲ್ವಾ? ಏ ಚೆನ್ನಾಗಿರೋ ಹುಡುಗಿರಿದಾರ್ರಿ, ನಾನು ಇಲ್ಲೇ ಹೀರೋಯಿನ್ ಮಾಡೋಣ ಅಂತ ಇದ್ದೆ. ಇಲ್ಲಿ ನಿಮ್ ಕರ್ಸಿದ್ರಲ್ಲ ಈ ನಾಯಕರು ಸಂಗಮೇಶ್ ಅಂತ ಒಬ್ರು ಇದಾರೆ ಗೊತ್ತಾ, ಅವ್ರಿಲ್ಲ ನನಗೆ ಬಾಂಬೆ ಹೀರೋಯಿನ್ ಬೇಕು, ಬಾಂಬೆ ಹೀರೋಯಿನ್ ಬೇಕು, ಬಾಂಬೆ ಹೀರೋಯಿನ್ ಬೇಕು ಅಂತಾರೆ. ನಾನೇನ್ ಮಾಡ್ಲಿ, ನಮ್ಮೂರು ಹುಡುಗಿಯರು ನೋಡಿ ಸಾಕಾಗಿದೆ ಅಂದ್ರು. ಅದಕ್ಕೆ ಬಾಂಬೆ ಹೀರೋಯಿನ್ ಕರ್ಸ್ಬಿಟ್ಟು ಶೂಟಿಂಗ್ ಮಾಡ್ತಾ ಇದ್ದೀನಿ. ಬಾಂಬೆ ಮಿಠಾಯಿ, ಏ ಬಾರಮ್ಮ.
ಓ ಮೈ ಗಾಡ್, ಅಲ್ಮೇಲ್ದಲ್ಲಿ ಎಷ್ಟು ಜನ ಇದ್ದಾರೆ?
ಹಾ ಅಲ್ವಾ?
ಹಾಯ್, ಹಲೋ ಅಲ್ಮೇಲ.
ಹ್ಮ್ ಎಲ್ಲೆಲ್ಲ ಮೇಲ, ಅಲ್ಲಿ ಮೇಲ, ಇಲ್ಲಿ ಮೇಲ.
Okay sir, touch up please, touch up please. ಸಾಲೆ ಕುತ್ತೆ ಕಮ್ಮಿನೇ, ಏನ್ ಮಾಡ್ತಾ ಇದೀಯ ನೀನು?
ಅದೇ ಮೇಡಮ್, ಟಚ್ ಅಪ್ ಅದ್ರಲ್ಲ, ಅದಕ್ಕೆ ಟಚ್ ಮಾಡಿ ಅಪ್ ಮಾಡ್ತೇನೆ.
ಅಯ್ಯೋ, ನಾನು ಹೇಳಿದ್ದು ಮೇಕಪ್. ಅವನು ನನಗೆ ಟಚ್ ಮಾಡಿ ಅಪ್ ಮಾಡ್ತಾ ಇದ್ದಾನೆ.
ಏ ಸಾರಿ ಮೇಡಮ್, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ.
Okay, leave it. I want caravan.
ಕ್ಯಾರಾಗಿರ ಅಂದ್ರೆ ಬೂಟ ತಗೊಂತ ನೀನ್ ನಾವು ನಿನಗೆ
Thank you so much sir.
ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ.
Wow, amazing,
ಇದ್ಯಾವ್ದು ಇದು? ಅದ ಬೂಟಿಗೆ ಆ ಸಣ್ಣ ಮಕ್ಕಳದ್ದು ಅದನ್ನ ಹಚ್ಚಿ ಹೊಡಿತೀನಿ.
so cute.
ಇದು ಯಾವ್ದ್ರಿ ಇದು ಮೂರು ಬಿಟ್ಟದ್ದು? ಯಾರೇ ಅವ್ರು ಸಂಗಮೇಶ್ ಸರ್ ಕರ್ಸಿದ್ದು? ಎಲ್ಲವ್ರೆ ನೀವೇನೇ ಸಾರ್? ಇದೇ ಬಾಂಬೆದು ಇದೇ ಬೇಕು ಬೇಕು ಅಂತ ಕರ್ಸಿದ್ರಲ್ಲ, ಏನ್ ಸರ್ ನೀವು? ಆಯ್ತಾಯ್ತು ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮೇಡಮ್. ಧೂಳು ಧೂಳು ಅಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ
ಎಲ್ಲಿದ್ದವಳು?
ಅಲ್ಲ, ಆ ಕಡೆ ಹೋಗಿ.
ಓಕೆ ಓಕೆ ಬನ್ನಿ ಮೇಡಮ್, ಕೂತ್ಕೊಳ್ಳಿ.
ತೇರಿ ಮೇರಿ ತೇ.
ತೇರಿ ಮೇರಿ ಸಾರಿ.
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ, ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ರಿಯಲಿ? ಯಾ
ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಜಿ ಕನ್ನಡದಲ್ಲಿ ನಿಮ್ದು ಹೆಸರು,
ಯಾ ಯಾ ಹಾ
ಕಲರ್ಸ್ ಕನ್ನಡದಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು, ಸೀರಿಯಲ್ದಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಮಂಗಳೂರಲ್ಲಿ ನಿಮ್ದು ಹೆಸರು.
yeah yeah thank you thank you thank you.
ನಿಮ್ ಹೆಸರೇನು?
ಇವಳು ಯಾರು ಸರ್ ಇವಳು? ನನಗೆ ಬೂಟಿಗೆ ಸಗಣಿ ಹಚ್ಚಿ ಹೊಡೆದ್ಲು. ಮೇಡಮ್ ಹೋಗ್ಲಿ, ಇದುವರೆಗೂ ಸಿನಿಮಾಗೋಸ್ಕರ ಹೆಸರನ್ನೇ ಚೇಂಜ್ ಮಾಡ್ಕೊಂಡ್ರಿ ಅಂತೆ, ಏನಂತ?
ಹೌದು, ರಾಗಿಣಿ ಚಿಣಿಕಿ ಮಿಣಿಕಿ.
ಪ್ರೊಡ್ಯೂಸರ್ ಸಂಗಮೇಶ್ ನೇಣ್ ಕುಡ್ಕಿ.
ಏ ಆತರ ಹೇಳ್ಬೇಡಿ.
ಹಾ
I love Sangamesh.
Yeah
Yes,
ಅವ್ರ ವೈಫ್ ಮೆಟ್ ಮೆಟ್ಲೆ.
thank you so much.
ಎಷ್ಟು ಬರ್ಗೆಟ್ ನಿಂತೀನಿ ನಾವು ನೀನು. ಮೇಡಮ್ ಇದುವರೆಗೂ ಎಷ್ಟು ಸಿನಿಮಾ ಮಾಡಿದಿರ? ಏಯ್ ಏ ಯಾರಮ್ಗೆ ಯಾಕ?
ಅಮ್ಮಗೆ
ಏಯ್
ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದು ರಿಲೀಸ್ ಆಗ್ಲಿಲ್ಲ.
ಹಂಗೆ ಹೇಳ.
ನೀವು?
ನಾನು ಸು ಸಿಕ್ಕಾಪಟ್ಟೆ ಸಿನಿಮಾ ಮಾಡ್ಬಿಟ್ಟಿದ್ದೀನಿ ಮೇಡಮ್, ನಂದು ಒಂದು ರಿಲೀಸ್ ಆಗ್ಲಿಲ್ಲ.
ಓ, ನಮ್ದು ನಿಮ್ದು ಒಂದೇ.
ಏ ಇಲ್ಲ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ. ಮೇಡಮ್ ಇವಾಗ ಸೀನ್ ಏನು ಗೊತ್ತಾ?
ಏನು?
ಹತ್ತು ವರ್ಷ ಒಂದು ಹುಡುಗ ಲವ್ ಮಾಡಿ ಬಿಟ್ಟು ಹೋಗ್ಬಿಟ್ಟಿರ್ತಾನೆ ಮೇಡಮ್.
ಹತ್ತು ವರ್ಷ, ದಸ್ ಸಾಲ್, ಟೆನ್ ಇಯರ್ಸ್ ಲವ್ ಮಾಡಿರ್ತಾನೆ.
ಹಾ, ಹತ್ತು ವರ್ಷ ಒಂದು ಹುಡುಗ ಲವ್ ಎಸ್ ಬಿಟ್ಟು ಹೋಗ್ಬಿಟ್ಟಿರ್ತಾನೆ.
ಇಲ್ಲ,
ಹಾ ಹೇಳಿ ಮೇಡಮ್. ಏಯ್
ಶ್ರುತಿ ಇಟ್ಕೊಳ್ತಾ ಇದ್ದೀನಿ.
ಹಾ ಗಟ್ಟಿ ಹಿಡ್ಕೋ. ಏಯ್ ಹಾ
ಇಲ್ಲ, ಬಿಟ್ಟಿ ಹೋಗಿ ಬೇಡ ನಂದು.
ಏಯ್ ನಿಂದ ಯಾವ ಬಿಟ್ಟು ಹೋಗಿದ್ದಾನೆ? ಬಿಟ್ರೆ ಸಾಕು ಸೈಡ್ ಹಿಡ್ಕೊಳಕ ನಿಂತಾನೆ. ಬಿಟ್ಟೋಗ್ಬೇಡ ನಂದು ಅಲ್ಲ, ಏಯ್ ನನ್ನ
ನಿಂದು ನನ್ನ I said ನಂದು.
ನನ್ನ ನಿಂದು ಅಂತೂ ನಿನ್ ಮಗಕ್ಕೆ ಇಷ್ಟು ಬೆಂಕಿ ಸಿಗಾಕ ಯಾವಾಗ ನೀನ್ ನಮ್ ನಾ ಹುಚ್ಚನಾಗಿ ಕೆಡ್ಸಾಯ್ತಿ ನೀನು, ರೋಗ ಬಂದ್ ಸಾಯ್ತಿ.
Thank you sir, thank you, thank you sir, thank you sir, same to you sir.
ಯಾರು ಕರ್ಕೊಂಬಂದ್ರಿ ಸರ್? ಕರ್ಕೊಂಡ್ ಸರಿ ಮೇಡಮ್, ಮೇಡಮ್ ಓಕೆನಾ? ಜೋರಾಗಿ ಬಿಟ್ಟೋಗಿರ್ತಾನೆ ಮೇಡಮ್ ಹುಡುಗ ನಿಮ್ಮನ್ನ, ಜೋರಾಗಿ ಅಳ್ತಾ ಇರ್ತೀರ ಮೇಡಮ್.
ಹಾ, ನಾ ಏನ್ ಮಾಡ್ಬೇಕು? ಯಪ್ಪ, ಏನ್ ಸರ್ ಏನಿದು?
ಯಾಕೆ ಯಾಕೆ ಏಯ್ ಎಳಿಬೇಕಲ್ಲಮ್ಮ, ಅಳ್ಬೇಕು.
ಜೋರಾಗಿ ಎಳಿಬೇಕು.
ಕ್ರೈ ಕ್ರೈ.
ಕ್ರೈಯಿಂಗ್.
ಹಾ ಅಳು ಅಳು.
ನಾನೊಂದ್ಸರಿ ಅಲ್ಲ,
ಏಯ್ ಬಾಯಿಂದ ಅಳಮ್ಮ. ಹಾ ಅಳು.
ಇನ್ನೊಂದ್ಸಲಿ ಅಲ್ಲ.
ಏಯ್
ಅದು ನಂಗೆ ಒಂದು ಪ್ರಾಬ್ಲಮ್.
ಏನು?
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ಅಳ್ಬೇಕಾದ್ರೆ ನಮ್ಮಮ್ಮ ನನಗೆ ಹೊಡಿತಾ ಇದ್ರು.
ಹಾ
ಅವಾಗಿಂದ ಇದು ಮುಂದೆ ಮುಂದೆ ಬರುತ್ತೆ ಸರ್.
ಅದೇ ನಿಮ್ಮ ಹೊಡೆದಾಳ ಇನ್ನೇನ್ ಮಾಡ್ಯಾಳ ಯಾವನಿಗೆ ಗೊತ್ತು ನೀನು. ಕೊಡಿಲಿ, ಅದ ಹೆಂಗ್ ಅಳ್ತೀಯ ನೋಡ್ತೀನಿ. ಅಳು ಈಗ.
ಅಲ್ಲ ಸರ್,
ಹಾ ಅಳು.
ಸರ್, ಅದು ಮುಂದೆ ಮುಂದೆ ಬರುತ್ತೆ.
ಹೆಂಗಾರ ಹೊಯ್ಕೊಂಡು ಹೋಗ್ಲಿ ಬಿಡೋ ಮರೆ, ಅದ್ ಹೆಂಗಾರ ಬರ್ಲಿ ಹೊಯ್ಕೊಂಡು ಹೋಗ್ಲಿ, ಅಳ್ಕೊ ಅಳ್ಬೇಕು ಮೇಡಮ್.
Okay sir.
ಹಾ ಮೇಡಮ್, ಇವಾಗ ಜೋರಾಗಿ ಎದೆ ಬಾಯಿ ಬಡ್ಕೊಂಡು ಅಳ್ತೀರಾ ಮೇಡಮ್? ಯಾಕೆ?
What is ಎದೆ ಬಾಯಿ ಬಡ್ಕ?
ಏ ಹೇಳ್ಬರ್ರಿ ಸರ್, ಯಾರು ಸರ್ ಎಲ್ಲಾನು ಹೇಳ್ಬೇಕು ಅಂದ್ರೆ ಎದೆ ಬಾಯಿ ಬಡ್ಕೊಂಡು ಹೇಳೋದು ಗೊತ್ತಿಲ್ವಾ? ಏ ಹೈ ನಾ ಮೌತ್ ಬಾಯಿ,
This is ಬಾಯ್ ಬಡ್ಕ.
this is ಬಾಯಿ ಬಡ್ಕ ಮೇಡಮ್, ಬಾಯಿ ಬಡ್ಕ.
ಎದೆ ಬಡ್ಕ.
ಎದೆ ಬಡ್ಕ ಅಂದ್ರೆ ಡೌರಾಣಿ. ಇದೆಲ್ಲ ಹೆಂಗ್ ಗೊತ್ತಾಗತ್ತೆ ನೋಡ್ರಿ ಈಕಿಗೆ, ಬೇರೆದೇನು ಗೊತ್ತಾಗಿಲ್ಲ. ರೆಡಿನಾ?
ಅಲ್ಕೊಂತ ಅಲ್ಕೊಂತ ಎಲ್ಲಿಂದ ಬರ್ಬೇಕು ಸರ್?
ಅಲ್ಲಿ ಮರ ಕಾಣುತ್ತೆ ಗೊತ್ತಾ ಮೇಡಮ್?
ಮರ, ಉದ್ದ ಉದ್ದ ಹಸಿರು ಕಲರ್ ಮರ, ದೊಡ್ಡ ಮರ ಇದೆಯಲ್ಲ, ಅಲ್ಲಿದೆ ಇಲ್ಲ, ದೊಡ್ಡಕ್ಕಿದೆ ಅಲ್ಲ
ಆ ಉದ್ದ ಮರ ಇದೆಯಲ್ಲ, ಆ ಹಸಿರು ಮರದೊಳಗೆ ಡೈರೆಕ್ಟ್ ಆಗಿ ಅಲ್ಲಿಂದ ಅಲ್ಲಿಂದನೇ ಬತ್ತೀಯ,
ಸರ್. ತುಂಬಾ ದೂರ ಆಗತ್ತೆ ಸರ್.
ದೂರ ಆಗುತ್ತೆ. ಒಂದ್ ಕೆಲಸ ಮಾಡು, ಅಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ?
ಸರ್ ಬಂಡೆ, ಕಪ್ಪು ಕಲರ್ ಬಂಡೆ, ಕಾಲಾ ಪತ್ತರ್ ಹೈನಾ, ಉದರ್ ಬಡ ಪತ್ತರ್ ಹೈನಾ.
ಆ ಬಂಡೆ ಒಳಗೆ, ಆ ಬಂಡೆ ಒಳಗೆ ನೀನು ಆ ಆ ಅದೇ ಬಂಡೆ ಹೋಗ್ ಕೂತ್ಕೊಂಡ್ಬಿಡು.
ಅಲ್ಲೇನ್ ಮಾಡ್ಬೇಕು?
ಏ ಇವಳು ಅಲ್ಲಿಂದ ಬತ್ತಿ ಕಣಮ್ಮ. ರೆಡಿನಾ?
ದೂರ ಆಗತ್ತೆ ಸರ್.
ದೂರ ಆಗುತ್ತೆ. ಒಂದ್ ಕೆಲಸ ಮಾಡು, ಆವಾಗ್ಲಿಂದ ಕಣ್ಣು ಬಿಡ್ಸ್ಕೊಂಡು ನೋಡ್ಕೊಂಡ್ ಕೂತ ನೀನು. ಅವನ್ ತೊಡಿ ಮೇಲೆ ಕೂತ್ಕೋ, ಹಿಂಗ್ ಕಾಲಿಂದ ಹಿಂಗ್ ಚಿಮ್ಮು ಹೋಗಿತಾನ, ಇಲ್ಲಿ ಬಂದ್ ಬೀಳ್ತೀಯ.
ಓಕೆ ಸರ್.
ರೆಡಿನಾ? ಏಯ್ ಎಷ್ಟು ಬರ್ಗೆಟ್ಟಿದ್ದೀನಿ. ಏ ಈಕಿನ ಯಾರಿಲ್ಲ ಮುಂಬೈ ದುಬೈ ಮಟ್ಟ ಬಿಟ್ಟು ಬರ್ತೀರೇನಪ್ಪ?
ಬೇಡ ಸರ್, ಬೇಡ ಸರ್, ನಾನು ಬೇಡ, ಅಲ್ಲಿಂದಾನೇ ಬರ್ತೀನಿ ಸರ್ ನಾನು.
ನೀವರ ಎಷ್ಟು ಬರ್ಗೆಟ್ಟಿರೋ ಮರೆಯ, ಕರ್ಕೊಂಡೋಗಿ ಏನ್ ಮಾಡ್ತೀರೋ? ಆ
ಸರ್ ನಿಮ್ಗೆ ಯಾಕೆ ಸರ್, ಏನಾದ್ರೂ ಮಾಡ್ಕೊಳ್ಳಿ ಬಿಡಿ ಸರ್.
ನೀನು ಅಷ್ಟ ಬರ್ಗೆಟ್ಟಿ ಹೇಳ. ರೆಡಿ ಮೇಡಮ್? ಅಲ್ಲಿಂದ ಓಡಿ ಬರ್ತೀರ. ರೆಡಿನಾ? Roll camera, music. ಆಶೀರ್ವಾದ ಮೇಡಮ್.
ಏ ನಿಮ್ದು ಆಶೀರ್ವಾದ ಸರ್.
ಏ ಬನ್ನಿ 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 ಮೇಡಮ್, ಸಖತ ಮಾಡಿದ್ವಿ ಮೇಡಮ್.
ಇವಾಗ ಏನು ಸರ್ ಹಾಡು ನನಗೆ ಅಂತ ಬರ್ದಿದ್ದು?
ಮೇಡಮ್ ಇವಾಗ ಲಿರಿಕ್ಸ್ ಹಾಡು, ಹಾ ನಿಮಗೋಸ್ಕರ ಬರ್ದಿರೋದು ಹಾಡೇನ್ ಗೊತ್ತಾ ಮೇಡಮ್?
ಓಕೆ ಸರ್. ಏನು ಸರ್?
ನೀ ಮೀಟಿದ
ವಾವ್,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಅಮೇಸಿಂಗ್, ಏ super sir, hats off, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
Thank you, thank you.
ನಂಗೆ ಚೂರು ಅರ್ಥ ಆಗ್ಲಿಲ್ಲ. ಮೀಟಿತು ಅಂದ್ರೆ ಏನು ಸರ್?
ಮೀಟಿತ್ತು ಅಂದ್ರೆ ಹಿಂಗ ಆರೆ ಗುದ್ಲೆ ತಗೊಂಡು ಮೀಟ್ಕ ಅಂತ ಹೋಗೋದು. ಏ ಇವಳು ಯಾರು?
ನಾ ಹೇಳ
ಹಾ ಹೇಳು. ಏಯ್ ಹಾ ಇಟ್ಕೋ.
ಶ್ರುತಿ ಇಟ್ಕೊತಾ ಇದೀನಿ. ನಿಂದು ಮೀಟಿತು,
ಏಯ್ ಅಲ್ಲಮ್ಮ,
ನಂದು ಮೀಟಿತು, ಅಣ್ಣದು ಮೀಟಿ, ಅಕ್ಕದು ಮೀಟಿತು,
ಏ ಅದಲ್ಲ, ಏಯ್ ಅದಲ್ಲಮ್ಮ,
ಅವ್ರದು ಮೀಟಿತು,
ಏಯ್
ಇವ್ರದು ಮೀಟಿತು,
ಅದಲ್ಲಮ್ಮ.
ಇವ್ರದ್ದು ಮೀ.
ಬೈ, ಹೋಗಿ ಎಲ್ರದು ಒಂದ್ಸಲಿ ಮೀಟ್ಕೊಂಬಂದ್ಬಿಡು ಹೋಗು. ಮೀಟಿತು ಅಲ್ಲಮ್ಮ, ಮೀಟಿದಾ ತಾ.
Then ದಾ. ನಾನು ತೂ ಹೇಳ್ಬಿಟ್ಟೆ.
ನಿನ್ ತೂ ನಿನ್ ಮಗಗ್ ಬೆಂಕಿ ಸಿಗಾಕ. ರೆಡಿನಾ?
Yes sir.
Okay, ಯಾ ಹಾಡು ಬೇಡ, ಬೇರೆ ಬೇರೆ ಹಾಡು.
ಈ ಸಾಂಗ್ ಬೇಡ ಬಿಡಿ, ಬೇರೆದು. ಹಾ ಹಾ.
ಬೇರೆ ಹಾಡು ಏನ್ ಗೊತ್ತಾ? ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
ವಾವ್,
ಯಾಕೆ?
ಇದು ನಿಜವಾಗ್ಲೂ ಚಂದ ಇದೆ, ತುಂಬಾ ಇಷ್ಟ ಆಯ್ತು.
Thank you, thank you, thank you.
ಇದು ಅರ್ಥ ಆಗ್ಲಿಲ್ಲ, ಇಂಗ್ಲಿಷಲ್ಲಿ ಹೇಳಿ ಸರ್.
ಇಂಗ್ಲೀಷಲ್ಲಿ ಏನ ಬಲಗಣ್ಣು, ರೈಟ್ ಐಸ್, ರೈಟ್ ಐಸ್ ಪಟಾ ಪಟ ಬಡ್ದಿ.
ರೈಟ್ ಐಸ್
ಹಾ, ಪಟಾ ಪಟ ಬಡ್ದಿ.
ಟಪಾ ಟಪ್ ಟಪಾ ಟಪ್
ಏ ಟಪಾ ಟಪ್ ಟಪಾ ಟಪ್ ಅಲ್ಲಮ್ಮ, ಪಟಾ ಪಟ ಬಡ್ದೆ,
ಟಪಾ ಟಪ್ ಟಪಾ ಟಪ್
ಪಟಾ ಪಟ ಬಡ್ದೆ.
ಟಪಾ
ಏಯ್ ರೈಟ್ ಐಸ್ ಪಟಾ ಪಟ ಬಡ್ದೆ.
ಪಟಿಂಗ್.
You why not coming to here?
ಆ ಕನ್ನಡದಲ್ಲಿ ಹೇಳಿ,
ಹಾ, ಬಲಗಣ್ಣು ಬಡಿದ, ಬಲಗಣ್ಣು.
ನಿಧಾನ ಹೇಳಿ, ಮುಚ್ಕೊಂಡಿನಿ. ಹೇಳ ಸರ್.
ಹಾ,
ಬಾಳೆಹಣ್ಣು
ಬಾಳೆಹಣ್ಣು ಸೇಬು ಹಣ್ಣು ಯಾವ ಸಾರಿ ಅವರು ಎಲ್ಲಿಂದ ತಿರ್ಕೊಂಬಂದ್ರಿ? ಏನ್ ತರಕಾರಿ ವ್ಯಾಪಾರ ಮಾಡ್ತಿದ್ದೀನ? ಬಲಗಣ್ಣು ಬಡಿದಾಗ.
ಬಾಳೆಗಣ್ಣು ಬಾಡಿಗೆ ಮನೆಗೆ
ಹಾ, ಬಾಡಿಗೆ ಮನೆ ಇವ್ರ ಅಜ್ಜಿ ಸ್ವಂತ ಮನೆ ಐತೆ ಅಂತ ಇವ್ರದ್ದು. ಬಲಗಣ್ಣು ಬಡಿದಾಗ ಬರಲಿಲ್ಲ, ಬರಲಿಲ್ಲ
ಬಾಳೆಗಣ್ಣು ಬಟ್ಟಿ ಹಾಗ ಇಲ್ಲ
ಯಾಕೆ
ಯಾಕೆ ನೀನು
ನೀನು, ನೀನು
ನೀನು
ಏ ಹುಚ್ಚಿ, ನೀನು ನೀನು.
ಓ, ಈ ತರ ಹೇಳ್ಬೇಕು.
ಹಾ ಹಾ,
ಏ ಹುಚ್ಚಿ, ನೀನು ನೀನು
ನೀನಲ್ಲ, ನಾನು
ನಾನು ನಾನು
ನಾನು ಬರಲಿಲ್ಲ ಯಾಕೆ ನಾ?
ನೀನು ನೀನ್ ಯಾಕೆ ಬರ್ಲಿಲ್ಲ?
ಹಾ, ಅಲ್ಲಿ ನಮ್ಮಪ್ಪ ಬಿಡ್ಲಿಲ್ಲ. ಏ ಹೋಗ್ರಿ, ಯಾರು ಹೇಳ್ತಾರೆ? ಹೋಗ್ ಸರ್, ನೀವೇ ಕರ್ಕೊಂಡ್ ಬಂದಿರಿ, ನೀವೇ ಹೇಳ್ಕೊಂಡು ಸಾಯ್ರಿ. ಅವಾಗ್ಲಿಂದ ಸಾಕಣಮ್ಮ ನೀನು.
ಯಾಕೆ ನೀನು? ಆಮೇಲೆ
ಎಡಗಾಲು ಎಡವಿದರು, ಎಡಗಾಲು
ಎರಡ್ ಕಾಲು
ನಿಗರ್ಕೊಂಬಿಟ್ಟಿ ಹಂಗೆ. ಎಡಗಾಲು ಎಡವಿದರು ಹ್ಮ್ ಹ್ಮ್ ಎತ್ತು ಬಿಡು, ನಿಗರ್ಕೊಂಡು ಹೋಗ್ಬಿಡ್ತಾರೆ.
ಎಡಿಗಾಲು ಎತ್ತಿ ಬಿಟ್ಟರೆ
ಎತ್ತು ಬಿಟ್ರಲ್ಲಮ್ಮ, ಎಡಗಾಲು ಎಡವಿ ಎಡ.
ಎಡಿಗಾಲು ಎತ್ತಿ ಎತ್ತಿ ಬಿಟ್ರಿ. ಅದು ಸಾಂಗ್ ಹಾಕಿ ಸರ್, ನಾನು ಲಿಪ್ಸಿಂಗ್ ಮಾಡ್ಬಿಡ್ತೀನಿ.
ಅಪ್ಪ ಹಾಕಪ್ಪ, ರೆಡಿ ಕ್ಯಾಮ್ರಾ ಮ್ಯೂಸಿಕ್.
ಆಗಿದೆ ಯಾವುದು ಗೊತ್ತಾ?
ಏನು?
ಆ!
ಏಯ್, ಹಾಡ್ ಬೇಡ.
ಬೇಡ.
ಬೇಡ, ಇವಾಗ ಡೈಲಾಗು.
ಉದ್ದ ಉದ್ದ.
ಹಾ, ಪ್ರೊಡ್ಯೂಸರ್ ಕಟ್ ಮಾಡ್ಕೊಡ್ತಾರೆ.
ಸಂಗಮೇಶ್ವರ್.
ಹಾ, ಡೈಲಾಗ್ ಏನು ಗೊತ್ತಾ?
ಹಾ, ಏನು?
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
Why are you not coming towards me?
ಮೀ, ಹ.
ಕನ್ನಡದಲ್ಲಿ ಹೇಳಿ.
ನೀನು ನನ್ನ ಕಡೆ ಯಾಕೆ
ನೀನು ನಂದು ಅಡಿ ಯಾಕೆ ಬರ್ತಾ?
ಏಯ್! ಅಡಿ ಅಲ್ಲಮ್ಮ, ಆ ಕಡೆ ನೀನು ನನ್ನ ಹತ್ರ
ನೀನು ನನಗೆ
ಹತ್ರ ಪಾಸ್ ಹಮಾರ ಪಾಸ್.
ತೂ ನೀನು ನನಗೆ ಹಮಾರ ಪಾಸ್ ಹತ್ರ ಪತ್ರ ಕತ್ರ ಪತ್ರ.
ಹಾ ಹಾ, ಹತ್ರ ಪತ್ರ ಸತ್ರ ಯಾಕೆ ಬರ್ತಾ ಇಲ್ಲ?
ನೀನು ನನಗೆ ಹತ್ರ ಪತ್ರ ಸತ್ರ ಪತ್ರ ಇಲ್ಲ.
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ. ನೀನ್ ಯಾಕೆ ಮಾಡ್ತೀಯ?
ನನಗೆ ಹುಚ್ಚಿಡಿದು ಬಿಟ್ಟತ್ತೆ ಅದಕ್ಕೆ ಡೈಲಾಗಮ್ಮ. ಓಕೆನಾ ಮೇಡಮ್?
ಹಾ,
ಈ ಟೈಮಲ್ಲಿ ಫುಲ್ಲು ಇಲ್ಲೊಂದು ಕವರ್ ಇಟ್ಟಿದೆ ನೋಡಿ ಸರ್. ಹಾ, ಇದು ಕೊಡಿ ಕೊಡಿ.
ಏನ್ ಕವರ್ ಸರ್ ಅದು?
ಅಣ್ಣ ಕೂತ್ಕೊಳ್ಳಿ. ಅಣ್ಣ ಅಣ್ಣ ಇವ್ರು ಅಣ್ಣ ನೀನೇ ಕೂತ್ಕೊಂಡ್ಬಿಡೋಣ. ಅಣ್ಣ ಅಣ್ಣ ಸರಿ, ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳೋಣ. ಒಂದು ನಿಮಿಷ ಕೂತ್ಕೊಳ್ಳಿ ಸರ್, ಒಂದು ನಿಮಿಷ ಕೂತ್ಕೊಂಡ್ಬಿಡಿ. ಮೇಡಮ್ ಎಲ್ಲ ರೆಡಿ ಆಗಿದ್ದಾರೆ ಮೇಡಮ್ ಸೀನ್. ಓಕೆನಾ?
ಹಾ,
ಓಕೆ ಓಕೆ, ಸೈಲೆಂಟ್. ನೋಡಿ, ಇದು ತುಂಬಾ ಎಮೋಷನಲ್ ಸೀನ್ ಮೇಡಮ್, ಕ್ಲೈಮ್ಯಾಕ್ಸ್. ತುಂಬಾ ಎಲೆಗಳು ಒಂದೊಂದೇ ಬೀಳ್ತಿರ್ತವೆ, ಅವಾಗ ಆಕ್ಟಿಂಗ್ ಮಾಡ್ಬೇಕು ಮೇಡಮ್.
yes yes sir, yes sir.
ರೆಡಿನಾ? Roll camera. ಒಂದೇ ನಿಮಿಷ ಇರಿ ಮೇಡಮ್.
Wow, ಏನಾಯ್ತು ಸರ್?
ಹಾಕಿದ್ದು
साले कुत्ते कमीने, ये क्या कर दिया तू? ये क्या है?
ಎಲೆ ಎಲೆ ಮೇಡಮ್.
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ? You nonsense! What is this behaviour?
ಅಲ್ಲ ಮೇಡಮ್, ಅದು
You idiot! ಜಾಸ್ತಿ ಮಾತಾಡಬೇಡ ನೀನು. ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏಯ್, ಎತ್ಕೊಂಡು ಎತ್ಕೊಂಡಲ್ಲಮ್ಮ, ಎತ್ಕೊಂಡು ಹೋಗಂತ ಹೇಳು. ರೆಡಿನಾ?
ಕ್ಲೀನ್ ಆಗಿ ಸೈಡಿಂದ ಹೇತ್ಕೊಳ್ಳಿ ಸರ್.
ಏಯ್, ನೀ ಮಾತಾಡ್ಬೇಡ ಕಣಮ್ಮ, ನಾನೆಲ್ಲ ಎತ್ಕೊತಾ ಇದ್ದೀನಿ ನೋಡಿ.
ಸರ್, ತಲೆ ಮೇಲೆ ಸ್ವಲ್ಪ ಹೇತ್ಕೊಳ್ಳಿ ಸರ್.
ಎತ್ ಹಾ ಏ ಬರ್ರೋ ಯಾರಾದ್ರೂ ಒಬ್ರು ತಲೆ ಮೇಲೆ. ಅಮ್ಮ ಮಾತಾಬೇಡ ಮೇಡಮ್, ಮಾತಾಬೇಡ. ರೆಡಿ?
ಅಕ್ಕ, ಏನ್ ಗೊತ್ತಾ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಇವ್ರಿನ್ನೂ ಹೇತ್ಕೊಳ್ತಾನೆ ಇಲ್ಲ.
ಹಾ, ಏಯ್, ನಿನ್ ಕನ್ನಡ ಮಾತಾಬೇಡಮ್ಮ. ರೆಡಿನಾ? Last dialogue, okay.
ಆಮೇಲೆ ಹೇತ್ಕೊಳ್ತೀರಾ ಸರ್?
ಆಮೇಲೆ ಎತ್ಕೋತೀನಿ.
ನೀವು ಸ್ವಲ್ಪ ಅವರಿಗೆ ಹೇತ್ಕೊಳ್ಳೋಕೆ ಹೆಲ್ಪ್ ಮಾಡಿ ಸರ್.
ರೆಡಿ? ನೀವು ರೆಡಿನೇ ಇದ್ದೀರಿ ಬಿಡ, ಆದ್ರೆ ಪೊಸಿಷನ್ ಎಲ್ಲ ಕೂತಿರಲ್ಲ sir. Ready?
ಹಾ
Roll camera action. Madam ಮೂಡು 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 ಮೂಡು.
ಹಾ ಹಾ ಹಾ.
ಹಾ, ಆಕ್ಷನ್. ಬ್ರೇಕಪ್.
ಅಣ್ಣ, ಏನಾಯ್ತು?
ಅವನದೇ ಬ್ರೇಕಪ್ ಆಯ್ತೇನೋ. ಮುಗ್ದೇ ಹೋಯ್ತಿ, ಒಂದೇ ನಿಮಿಷ ನಿಂತು ಬಿಡಿ ಸಾಕು, ಕ್ಲೈಮ್ಯಾಕ್ಸ್.
ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ ಒಂದ್ ನಿಮಿಷ. ಎಸ್, ಹೇಳಿ ಹೇಳಿ.
Mood madam. ಹೇಯ್, ಬ್ರೇಕಪ್ ಆಕ್ಷನ್.
ನೀನು ನೀನು ನನಗೆ ಯಾಕೆ ಹತ್ರ ಪತ್ರ ಪತ್ರ?
ಹಾ cut cut open madam, open. ಯಾಕೆ?
ಓಪನ್.
ಹಾ
ಇಲ್ಲಿ ಓಪನ್,
ಹಾ
ಎಲ್ಲರ ಮುಂದೆ.
ಎಲ್ಲ ಅದಕ್ಕೆ ಕಾಯ್ತಾ ಇದ್ದಾರೆ ನೋಡಿ ಹೆಂಗ್ ಕೂತಿದ್ದಾರೆ.
ನಿಜವಾಗ್ಲೂ
ನಿಜವಾಗ್ಲೂ ಲೇಟ್ ಮಾಡಬೇಡಿ, ಬೇಗ ಕ್ಲೈಮ್ಯಾಕ್ಸ್ ರೆಡಿ ಆಗ್ಬೇಕು. ಎಲ್ಲರೂ ಕಾಯ್ತಾ ಇದ್ದಾರೆ. ಸಂಗಮೇಶ್ ಅವರು ಮೊನ್ನೆ ಮಠ ಮಾಡ್ಕೊಂಡು ಈ ಸಿನಿಮಾಗೆ ದುಡ್ಡು ಹಾಕಿದ್ದಾರೆ. ರೆಡಿನಾ madam?
Yes sir.
Mood madam, mood. Roll action.
ನೀನು ನೀನು ನನಗೆ ಹತ್ರ ಪತ್ರ ಯಾಕೆ?
ಹಾ cut cut open madam, open. ಯಾಕೆ
ಸಂಗಮೇಶ್ ಅವರು ನೋಡ್ತಾ ಇದ್ದಾರೆ.
ನೋಡಿ ಮುಂದೆ ಚೇರ್ ಹಾಕೊಂಡು ಯಾಕೆ ಕೂತಿದ್ದಾರೆ ಹೇಳೋರು? ಈ ಕ್ಲೈಮ್ಯಾಕ್ಸ್ಗೋಸ್ಕರ ಮೇಡಮ್. ಪ್ಲೀಸ್ ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಬೇಗ.
ಸರ್ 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 ಇನ್ನೊಂದ್ಸಲಿ ಯೋಚನೆ, ಎಲ್ಲ ಬಂದಿದ್ದಾರೆ ಜನ.
ಎಲ್ಲರೂ ಅದಕ್ಕೆ ಬಂದಿರೋದು ಮೇಡಮ್, ಕೇಳಕ್ ಟೈಮ್ ಇಲ್ಲ, ಬೇಗ ಬೇಗ. ಇನ್ನೊಂದ್ಸಲ ನಿನ್ಗ ಜ ಭಾಳ ಅರ್ಜೆಂಟ್ ಐತಪ್ಪ. ರೆಡಿನಾ ಮೇಡಮ್? ಏ ಕ್ಲೈಮ್ಯಾಕ್ಸ್ ಪಕ್ಕ ಬರ್ಬೇಕು ಹೌದಿಲ್ರಪ್ಪ? ನೀವು ಅದಕ್ಕೆ ಕಾಯಾಗತ್ತೀರಿ ಬಿಡು. ರೆಡಿನಾ madam?
Yes sir.
Madam mood madam. Roll action.
ನೀನು ಯಾಕೆ ನನಗೆ ಹತ್ರ ಪತ್ರ ಮಾಡ್ತಾ ಇಲ್ಲ?
Cut cut open madam, open. ಯಾಕೆ? ಹಲೋ, ಎಲ್ಗೊಂಡ್ರಿ? ಏ ಹಿಂಗ್ರು ಬಿಲ್ಲಿ.
ಏನು ಓಪನ್ ಮಾಡ್ದೇನೆ ಇಲ್ಲೆಲ್ಲ ಜನ ಮೇಲೆ ಬೀಳ್ತಾ ಇದ್ದಾರೆ. ಇನ್ನು ಓಪನ್ ಮಾಡ್ಬಿಟ್ರೆ
ಮೇಡಮ್ ಇಷ್ಟೊತ್ತು ಆ ಹುಡುಗನ್ ಜೇಬಲ್ಲಿತ್ತು ಮೊಬೈಲು, ಕ್ಲೈಮ್ಯಾಕ್ಸ್ಗೋಸ್ಕರ ಕೈಯಲ್ಲಿ ಬಂದಿದೆ. ಎಲ್ಲರೂ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ ನೋಡಿ.
ಅಯ್ಯೋ ಸರ್, ಇಲ್ಲಿ ಮೊಬೈಲಲ್ಲಿ ಎಲ್ಲ ಶೂಟ್ ಮಾಡ್ತಿದ್ದಾರೆ ಸರ್.
ಎಷ್ಟು ನೋಡ ರೋಚಿಗೆ ನಿಂತ್ಬಿಟ್ಟ ನಾವು ಅಣ್ಣ. ತಲೆ ಕೆಡಿಸ್ಬೇಡ ಮೇಡಮ್, ಟೈಮ್ ವೇಸ್ಟ್ ಮಾಡ್ಬೇಡಿ, ಬೇಗ ಬೇಗ.
ಸರ್ ಒಂದು ಅವ್ರು ಹೇಳಿದ್ರೆ ಓಪನ್ ಮಾಡ್ತೀನಿ ಸರ್.
ಸರ್ ಓಕೆನಾ? ಹೇಳಿ ಹೇಳಿ ಒಂದ್ಸರಿ. Open sir madam, open madam. ಅಯ್ಯ ಅವ್ರು ಸರ್ ಹೇಳಿ ಸರ್, ಕರ್ಸಿರೋದು ನೀವು ತಾನೇ.
ಇಲ್ಲ, ಅವ್ರು ಹೇಳಿದ್ರೆ ಓಪನ್, ಇಲ್ಲಾಂದ್ರೆ ಇಲ್ಲ. ಸಂಗು ಡಾರ್ಲಿಂಗ್ ಸಂಗಮೇಶ್
ಈ ನಾಚಿಕೆ ಕರ್ಸ್ಬೇಕಾದ್ರೆ ಇರ್ಬೇಕಿತ್ತು ಸರ್ ಅವ್ರಿಗೆ, ಈಗ ನಾಚ್ಕೊತಾ ಇದ್ದೀರಲ್ಲ ಬಿಡಿ.
ನಿಜ ಅಣ್ಣ, ನಿಜವಾಗ್ಲೂ ಓಪನ್?
ಹಾ ಅವ್ರು ರೆಡಿಯಾಗಿ ನಿಂತಾರೆ ಇಲ್ಲಿ, ಹೆಂಗ್ ಕುಂತಾರ ನೋಡಲ್ಲಿ. ಮೇಡಮ್ ರೆಡಿನಾ? ಏ ಯೋಚನೆ ಮಾಡಿದೇನಿಲ್ಲ ಮೇಡಮ್, ರೆಡಿ ಮೂಡ್ ಮೇಡಮ್. ಏಯ್ ಓಕೆನಾ? ಪಕ್ಕ ಬರ್ಬೇಕು ಕ್ಲೈಮ್ಯಾಕ್ಸ್. ಮೇಡಮ್ ರೆಡಿನಾ?
Yes sir.
Mood madam, mood. ಏಯ್ ಆಕ್ಷನ್.
ನೀನು ನೀನು ಯಾಕೆ ನನಗೆ ಹತ್ರ ಪತ್ರ ಮಾಡ್ತಾ ಇಲ್ಲ? ನಾನು ನಿನಗೆ ಯಾಕೆ ಹತ್ರ ಪತ್ರ?
Cut cut open madam, open.
ಸಾಲೆ ಕಮೀನೆ ಬೋಲ್ ಕೆ ಓಪನ್ ಕರ್ನಾ, ಬೋಲ್ ಬೋಲ್ ಕೆ ಓಪನ್ ಕರ್ನಾ ಸಾಲೆ ಕುತ್ತೆ, ಬೋಲ್ ಕಮೀನೆ.
ಅಲ್ಲ ಮೇಡಮ್ ಇದ್ಯಾಕೆ? ಅಲ್ಲ ಇದೆ
ಅವಾಗಿಂದ ಓಪನ್ ಓಪನ್ ಹೇಳ್ತಾ ಇದ್ದೆ, ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೀನಿ, ಇನ್ನೇನು ಓಪನ್ ಮಾಡ್ಬೇಕು ಚಪ್ಪಲಿ ಹೊಡಿತೀರಿ, you nonsense.
ಅಲ್ಲ ಮೇಡಮ್. ಅಲ್ಲ ಮೇಡಮ್, ಇದ್ಯಾಕೆ ನಾನು ಹೇಳಿದ್ದು?
ಏನ್ ಓಪನ್? ಅಕ್ಕ, ಇದು ಲಾಸ್ಟ್. ಇದ್ರೊಳಗಡೆ ಏನಿಲ್ಲ, ಏನ್ ಓಪನ್ ಮಾಡ್ಲಿ ನಾನು?
ಏಯ್ ಅಮ್ಮ, ಓಪನ್ ಮಾಡಿ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ನಿಲ್ಲ, Dialogue open ಆಗಿ ಹೇಳಿ ಅಂದೆ.
Then what? ಸಾಲೆ, you have communication problem.
Me
ನೀನ್ ನನಗೆ ಡೈಲಾಗ್ ಓಪನ್ ಅಂತ ಹೇಳ್ಬೇಕಾಗಿತ್ತು.
ಹಾ ಹಾ
You just said open. ಅಮ್ಮಗೆ ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಬಿಟ್ಟೆ ನಾನು. ಇನ್ ಅರ್ಧ ಗಂಟೆ ಓಪನ್ ಹೇಳಿದ್ರೆ ಇದನ್ನು ಬಿಡ್ತಾ ಇದ್ದೀನಿ, ಯಾರಿಗೆ ಗೊತ್ತು? I don't want to act in your movie.
ಹಾ ಹಾ ಏನು
ನಾನ್ ನಿಮ್ ಜೊತೆ ಆಕ್ಟ್ ಮಾಡಲ್ಲ. ನೀನೊಂದು ಕೆಲಸ ಮಾಡು, ಎಲ್ಲ ಹೆತ್ಕೊಂಡು ಹೆತ್ಕೊಂಡು ಹೋಗು.
ಏಯ್, ನಮ್ಮ ಇಡೀ ಸಿನಿಮಾನೇ ಎತ್ಕೊಂಡು ಹೋಯ್ತಲ್ಲ ಸರ್. ಯಾಕೆ ಸರ್ ಈ ಮುಂಬೈಯಿಂದ ದುಬೈಯಿಂದ ಹೀರೋಯಿನ್ ಕರ್ಸ್ಬೇಕು? ಈ ಸಂಗಮೇಶ್ ಸರ್, ಅದಕ್ಕೆ ಹೇಳ್ತಿದ್ದೀನಿ ಸರ್, ನೋಡಿ ಸರ್ ಇಲ್ಲಿ ಹುಡುಗಿರ್ನ, ಇಲ್ಲಿ ನೋಡಿ ಸರ್ ಹುಡುಗಿರ್ನ, ಇಲ್ಲೇ ಒಂದು ಇಪ್ಪತ್ತು ಜನ ಹೀರೋಯಿನ್ ಸಿಗ್ತಾರೆ ನಮ್ಗೆ ಆಲ್ಮೇಲ್ದಲ್ಲಿ. ಹುಡುಗರು ನೋಡಿ ಸರ್, ಒಂದು ನೂರು ಜನ ಹೀರೋಗಳು ಸಿಗ್ತಾರೆ ಇಲ್ಲಿ. ಇಲ್ಲೊಂದು ನೂರೈವತ್ತು ಜನ ಹೀರೋಗಳು ಸಿಗ್ತಾರೆ. ನಾವ್ಯಾಕೆ ಸರ್ ಅಲ್ಲಿಂದ ಇಲ್ಲಿಂದ ಹೀರೋ ಹೀರೋಯಿನ್ ಕರ್ಸೋಣ? ಇನ್ಮೇಲೆ ಸಿನಿಮಾ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ತೀನಿ, ಕನ್ನಡ ಪ್ರತಿಭೆಗಳಿಗೆ ಅವಕಾಶ ಕೊಡ್ತೀನಿ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.